ಚಿಕನ್ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ವಾರಕ್ಕೆ ಮೂರು ಸಲನಾದರೂ ಆಯಿತು, ನಾಲ್ಕು ಸಲ ಆಯಿತು, ಚಿಕನ್ ತಿನ್ನೋ ಪ್ರಿಯರಿಗೆ ಚಿಕನ್ ಅಂದರೆ ತುಂಬ ಇಷ್ಟ. ಹಾಗೆ ಈ ಚಿಕನ್ ಸಾಂಬಾರುಗಳಲ್ಲಿ ತುಂಬ ಥರ ರೀತಿಗಳಲ್ಲಿ ಸಾಂಬಾರು ಹಾಗೆ ಗ್ರೇವಿ ಹಾಗೆ ಡ್ರೈ ಐಟಮ್ಸ್ಗಳು ತುಂಬ ಜನ ತುಂಬ ಥರ ಮಾಡ್ತಿರ್ತಾರೆ. ಬಟ್ ಒಬ್ಬೊಬ್ಬರಿಗೆ ಸಾಂಬಾರು ಅಂದರೆ ತುಂಬ ಇಷ್ಟ ಆಗುತ್ತೆ. ಸಾಂಬಾರು ಮಾಡೋಕ್ಕೆ ಆಲ್ಮೋಸ್ಟ್ ನಾವು ಗಟ್ಟಿ ಕೋಳಿ ಅಂತ ಹೇಳ್ತೀವಲ್ವ, ಫಾರಮ್ ಕೋಳಿ ಇಲ್ಲ ನಾಟಿ ಕೋಳಿ ಅಂತ ಹೇಳ್ತೀವಲ್ಲ, ಅದನ್ನು ತೊಗೋತಾ ಇರ್ತೀವಿ. ಬಟ್ ಇಲ್ಲಿ ಬಾಯ್ಲರ್ ಕೋಳಿನ ಯೂಸ್ ಮಾಡ್ಕೊಂಡು ಸಾಂಬಾರು ಮಾಡಿ ಅದು ತುಂಬ ಟೇಸ್ಟಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಬರೋಣ. ಒಬ್ಬೊಬ್ಬರಿಗೆ ಬಾಯ್ಲರಲ್ಲಿ ಬರೀ ಚಿಕನ್ ಗ್ರೇವಿ ಆ ಥರ ಮಾಡ್ಕೋತಾರೆ, ಬಟ್ ಸಾಂಬಾರು ಮಾಡಿದ್ರೆ ರುಚಿಯಾಗಿ ಹೇಗೆ ಮಾಡ್ಕೋಬೋದು ಅಂತ ನೋಡ್ಕೊಬರೋಣ. ಹಾಯ್ ಎಲ್ರಿಗೂ, welcome back to my channel. ನಾನು ಜ್ಯೋತಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮಸಾಲೆ ಏನೇನು ತೊಗೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ದಪ್ಪ ಈರುಳ್ಳಿ ಒಂದು, ಶುಂಠಿ ನಾಲ್ಕು, ಹತ್ತು ಎಸಳು ಬೆಳ್ಳುಳ್ಳಿ, ಹನ್ ಹತ್ತು ಹನ್ನೆರಡು ಒಣಮೆಣಸಿನ್ಕಾಯಿ, ನಾಲ್ಕು ಹಸಿಮೆಣಸಿನ್ಕಾಯಿ, ಚಕ್ಕೆ ಒಂದು ನಾಲ್ಕು, ಮೆಣಸು ಒಂದೆರಡು ಒನ್ ಟೇಬಲ್ ಸ್ಪೂನಷ್ಟು, ಲವಂಗ ಒಂದು ನಾಲ್ಕು, ಜೀರಿಗೆ ಒನ್ ಟೇಬಲ್ ಸ್ಪೂನಷ್ಟು, ಹಾಗೆ ಎರಡು ಸ್ಪೂನಷ್ಟು ನಾನಿಲ್ಲಿ ಸಾಂಬಾರು ಬೀಜನ ತೊಗೊಂಡಿದ್ದೀನಿ. ಈಗ ಬಾಣಲಿ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಅದಕ್ಕೆ ನಾವು ಹೆಚ್ಕೊಂಡಿರುವಂತಹ ಒಂದು ಈರುಳ್ಳಿ ಇದೆಯಲ್ಲ, ಸೊ ಅದನ್ನು ನೀಟಾಗಿ ಹಾಕಿ ಫ್ರೈ ಮಾಡ್ಕೋಬೇಕು. ಯಾವಾಗಲೂ ಅಷ್ಟೇ ನಾವು ಮಸಾಲೆನ ಮಾ ಹುರಿದು ಮಾಡ್ಕೋತಿದ್ದೀವಿ ಅಂದರೆ ಅದನ್ನು ನೀಟಾಗಿ ನಾವು ಫ್ರೈ ಮಾಡ್ಕೊಳ್ಳೇಬೇಕು. ಫ್ರೈ ಮಾಡ್ಕೊಂಡಷ್ಟು ನಮಗೆ ರುಚಿ ತುಂಬ ಟೇ ಹೆಚ್ಚಾಗಿರುತ್ತೆ. ಸೊ ಈಗ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಇದೇ ರೀತಿ ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೆ ಫ್ರೈ ಮಾಡ್ಕೊಳ್ಳೋಣ. ಒಬ್ಬೊಬ್ಬರು ಒಂದೊಂದು ಥರ ಟೇಸ್ಟಲ್ಲಿ ಹಳ್ಳಿ ಕಡೆ, ಈಗ ಸಿಟೀಲಿ ತುಂಬ ಥರ youtube ಚಾನಲಲ್ಲೂ ಅಷ್ಟೇ ತುಂಬ ಥರ ವೆರೈಟಿ ವೆರೈಟಿ ಸಾಂಬಾರು ಬರುತ್ತೆ. ಅದರಲ್ಲೂ ಈಗ ನಾವು ಯಾವ ಥರ ಮನೇಲಿ ಮಾಡ್ಕೋತೀವಿ ಅನ್ನೋ ಟೇಸ್ಟ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ನೀಟಾಗಿ ಅದನ್ನು ಎಣ್ಣೆಲಿ ಆಯಿಲಿ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ ನೀಟಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಬೆಳ್ಳುಳ್ಳಿ, ಶುಂಠಿ, ನಾವು ಏನೇನು ಮಸಾಲೆ ಐಟಮ್ಸ್ಗಳನ್ನ ತೊಗೊಂಡಿದ್ದೀನಿ ಅದನ್ನೆಲ್ಲ ಮೊದಲು ಫ್ರೈ ನೀಟಾಗಿ ಫ್ರೈ ಮಾಡ್ಕೋಬೇಕು. ಮೊದಲು ಇದು ಹಸಿ ಏನೇನಿದೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಮೊದಲು ಇದನ್ನು ಫ್ರೈ ಮಾಡ್ಕೋಬೇಕು. ನಂತರ ಒಣ ಮ ಒಣ ಒಣಗಿರೋಂತಹ ಅಂದರೆ ಹೇಳಿದ್ರೆ ಚಕ್ಕೆ, ಒಣಮೆಣಸಿನ್ಕಾಯಿ, ಈಗ ಲವ ಲವಂಗ ತೊಗೊಂಡಿದ್ದೀವಿ, ಜೀರಿಗೆ ತೊಗೊಂಡಿದ್ದೀವಿ, ಮೆಣಸು ತೊಗೊಂಡಿದ್ದೀವಿ. ಇದನ್ನೆಲ್ಲ ಹಸಿ ಪದಾರ್ಥಗಳಿಗಿನ್ ಪದಾರ್ಥಗಳು ಬೆಂದ ಮೇಲೆ ಈ ಒಣ ಪದಾರ್ಥಗಳನ್ನ ಹಾಕ್ಕೋಬೇಕು. ನಂತರ ಇದಕ್ಕೆ ನಾನು ಸಾಂಬಾರು ಬೀಜನ ಸಮೇತ ಆ್ಯಡ್ ಮಾಡ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾವು ಯಾವಾಗಲೂ ಅಷ್ಟೇ ಫ್ಲೇಮ್ನ ಸ್ವಲ್ಪ ಲೋಲಿ ಇಟ್ಕೋಬೇಕು, ಯಾಕಂದರೆ ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ನಂತರ ಇದಕ್ಕೆ ಅರಿಶಿನ ಒನ್ ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಇದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಡ್ತಾ ಮಾಡ್ಕೋತಾ ಕೆಳಗಡೆ ಇರುವಂತಹ ಡ್ರೈ ಐಟಮ್ಸ್ಗಳೆಲ್ಲ ನೀಟಾಗಿ ಡ್ರೈ ಆಗ್ತಾ ಬರುತ್ತೆ. ಸೊ ಹಾಗಾಗಿ ತಿರು ನೀಟಾಗಿ ಅದನ್ನು ತಿರುಗಿಸ್ತಾನೆ ಇರಿ. ನಂತರ ಇದು ನೀಟಾಗಿ ನಿಮಗೆ ಈರುಳ್ಳಿ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಬೆಂದಿದ್ದು ನಿಮಗೆ ಪ್ರೋಗ್ರೆಸ್ ಸಮೇತ ಗೊತ್ತಾಗುತ್ತೆ. ನಂತರ ಇದಕ್ಕೆ ನಾನಿಲ್ಲಿ ಒಂದು ಚಿಕ್ಕ ಟೊಮೆಟೊ ತೊಗೊಂಡಿದ್ದೀನಿ, ದಪ್ಪದಲ್ಲ, ಒಂದು ಚಿಕ್ಕ ಟೊಮೆಟೊನ ನೀಟಾಗಿ ಕಟ್ ಮಾಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ, ಅದು ಏನಿದೆ ಜ್ಯೂಸಿ ಅದು ಬಿಡ್ಕೋಬೇಕು, ಅಷ್ಟು ನೀಟಾಗಿ ಅದು ಸ್ಮೂತ್ ಆಗೋ ಥರ ಅದನ್ನು ಪೇಸ್ಟ್ ಇದನ್ನು ಬೇಯಿಸ್ಕೋಬೇಕು. ನಂತರ ಇದಕ್ಕೆ ನಾನಿಲ್ಲಿ ಒಂದು ಹಿಡಿಯಷ್ಟು ಸಾಂಬಾರು ಸೊಪ್ಪು ಹಾಗೆ ಒಂದು ಹಿಡಿಯಷ್ಟು ಪುದೀನನ ತೊಗೊಂಡಿದ್ದೀನಿ. ನಾನು ಹಾಗೆ ಹಾಕ್ಕೊಂಡಿದ್ದೀನಿ, ನೀವು ಬೇಕಾದರೆ ಇದನ್ನು ಕಟ್ ಮಾಡಿ ಹೆಚ್ಕೊಂಡು ಹಾಕ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಂತರ ಇದಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ನಾನಿಲ್ಲಿ ಕೊಬ್ಬರಿ ತುರಿನ ತೊಗೊಂಡಿದ್ದೀನಿ. ನೀವು ಅಷ್ಟೇ ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಷ್ಟನ್ನು ನೀವು ತೊಗೊಳ್ಳಿ. ನಾನಿಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ. ಒಂದು ಕೆ ಜಿಗೆ ನಾನು ಒಂದು ಕಪ್ ಅಂದರೆ ಒಂದು ಕಾಯಲ್ಲಿ ಚಿಕ್ಕದು ಸೈಜ್ ಬರುತ್ತಲ್ವ, ಸೊ ಅದನ್ನು ತುರ್ಕೊಂಡು ಒಂದು ಪೂರ್ತಿ ಅದನ್ನು ಹಾಕ್ಕೊಂಡಿದ್ದೀನಿ. ದಪ್ಪ ಸೈಜ್ನ ತೊಗೊಳಕ್ಕೆ ಹೋಗ್ಬೇಡಿ, ಚಿಕ್ಕದು ಒಡೆದಾಗ ಯಾವುದು ಚಿಕ್ಕದು ಬಂದಿರುತ್ತೆ ಅದನ್ನು ತೊಗೊಳ್ಳಿ. ನಂತರ ಇದು ನೀಟಾಗಿ ನೋಡಿ ಬೆಂದಿ ನೀಟಾಗಿ ಸ್ಮ್ಯಾಶ್ ಆಗಿದೆ. ಇದನ್ನು ನಾವೀಗ ರುಬ್ಬ ತಣ್ಣಗಾಗೋಕ್ಕೆ ಬಿಟ್ಟು ನಂತರ ಇದನ್ನು ರುಬ್ಬೋದಕ್ಕೆ ಹಾಕೋಬೇಕು. ನಂತರ ಇದಕ್ಕೆ ಬಾ ರುಬ್ಕೊಂಡು ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ. ನಂತರ ಇದು ಒಂದು ಬಾಣಲಿಲಿ ನಾನು ಎಣ್ಣೆ ತೊಗೊತಾ ಇದ್ದೀನಿ. ನೀಟಾಗಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ತೊಗೊಂಡು ಇದಕ್ಕೆ ಇವಾಗ ನಾವು ಹೆಚ್ಕೊಂಡಿರೋಂತಹ ಒಂದು ಈರುಳ್ಳಿನ, ಚಿಕ್ಕ ಈರುಳ್ಳಿನ ತೊಗೊಳ್ಳಿ ಸಾಕು. ಒಂದು ಈರುಳ್ಳಿನ ನಾವು ಹೆಚ್ಕೊಂಡಿರೋಂಥ ಈರುಳ್ಳಿನ ನೀಟಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಬಟ್ ಇದನ್ನು ಅಷ್ಟೇ, ಏನು ನೀವು ತುಂಬ ನಮ್ಮ ಮಸಾಲೆಗೆ ಫ್ರೈ ಮಾಡ್ಕೊಂಡಿರೋಷ್ಟು ಫ್ರೈ ಮಾಡ್ಕೊಳ್ದಿದ್ರು ನಡೆಯುತ್ತೆ. ನೀಟಾಗಿ ಒಂದು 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 ಫೈವ್ ಮಿನಿಟ್ಸ್ ಅಷ್ಟು ಬೇಯಿಸ್ಕೊಂಡ್ರೆ ಸಾಕು. ಫೈವ್ ಮಿನಿಟ್ಸ್ ಒಂದು ಟೂ ಮಿನಿಟ್ಸ್ ಅಷ್ಟು ನೀಟಾಗಿ ಕೈ ಆಡಿಸಿದ್ರೆ ಸಾಕು, ಅದು ಬೆಂತಾ ಹೋಗುತ್ತೆ. ನೀವೀಗ ಅಡಿಷ್ನಲ್ ಆಗಿ ಇದಕ್ಕೆ ಬೇಕಾದರೆ ನೀವು ಮೆಂತ್ಯ ಸೊಪ್ಪನ್ನ ಯೂಸ್ ಮಾಡ್ಬೋದು, ಹಾಗೆ ಕಸೂರಿ ಮೇಥಿ ಯೂಸ್ ಮಾಡ್ಬೋದು. ಬಟ್ ನಾನು ಇದನ್ನು ಯಾವುದೂ ಹಾಕ್ತಾಯಿಲ್ಲ, ಯಾಕಂದರೆ ನಾಟಿ ಸ್ಟೈಲ್ ಅಂತ ಹೇಳಿದಾಗ ಅದಕ್ಕೋಸ್ಕರ ಅದನ್ನು ಯಾವುದನ್ನು ಯೂಸ್ ಮಾಡ್ತಾಯಿಲ್ಲ. ನಂತರ ಇದಕ್ಕೆ ಇದು ಅಷ್ಟೇ, ನಾನು ಚಿಕ್ಕದು ಒಂದು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ನೀವು ದಪ್ಪ ಟೊಮೆಟೊ ಹಾಕೊಳ್ಳೋದಾದರೆ ಒಗ್ಗರಣೆದಕ್ಕೆ ಹಾಕ್ತೀರಲ್ವ ರುಬ್ಬೋದಕ್ಕೆ, ಅದಕ್ಕೂ ಅರ್ಧ ತೊಗೊಂಡು ಇದಕ್ಕೂ ಅರ್ಧ ತೊಗೊಳ್ಳಿ. ಇದನ್ನು ಸಮೇತ ನಾನು ಆ್ಯಡ್ ಮಾಡ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ಟೊಮೆಟೊ ಸ್ಮೂತ್ ಪೇಸ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ ನಾನು ಚಿಕನ್ನ ಹಾಕೋತಾ ಇದ್ದೀನಿ. ನೀಟಾಗಿ ತೊಳೆದು ಚಿಕನ್ನ ಹಾಕ್ಕೊಳ್ಳಿ. ಯಾವಾಗಲೂ ಅಷ್ಟೇ ಒಂದು ಎರಡು ಸಲ ಮೂರು ಸಲ ವಾಶ್ ಮಾಡ್ಕೊಳ್ಳಿ. ಬೇಕಾದ್ರೆ ನೀವು ಇದಕ್ಕೆ ಅದಕ್ಕೆ ಅರಶಿನ ಪುಡಿ ಹಾಗೆ ಉಪ್ಪನ್ನ ಹಾಕಿ ಬೇಕಾದರೆ ವಾಶ್ ಮಾಡ್ಕೋಬೋದು. ಅದು ಇನ್ನೂ ತುಂಬ ಚೆನ್ನಾಗಿ ಎಲ್ಲ ಹೋಗುತ್ತೆ. ಈಗ ನೋಡಿ ನೀಟಾಗಿ ಫ್ರೈ ಮಾಡ್ಕೊಂಡು ನಾನು ಇದನ್ನು ತಿರುಗಿಸ್ಕೊತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಇದನ್ನು ಹಾಕಬೇಕಾದ್ರೆ ನೀವು ಒಂದು ಟೇಬಲ್ ಸ್ಪೂನಷ್ಟು ಅರಿಶಿನ ಮಿಕ್ಸ್ ಮಾಡಿಕೊಂಡೆ ಹಾಕ್ಕೋಬೇಕು. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ನಾನು ಸಾಲ್ಟನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಸಾಲ್ಟ್ ಆ್ಯಡ್ ಮಾಡಿ ನಂತರ ನಾವು ಇದಕ್ಕೆ ಅರಿಶಿನ ಪುಡಿ ಹಾಕ್ಕೊಂಡು ಒಂದು ನೀಟಾಗಿ ತಿರುಗಿಸ್ಕೋಬೇಕು, ಯಾಕಂದರೆ ತಳ ಹಿಡಿಯೋ ಸಾಧ್ಯತೆ ಇರುತ್ತೆ. ನಾನಿಲ್ಲಿ ನಿಮಗೆ ಗೊತ್ತಾಗಲಿ ಅಂತ ಬಾಣಲೆಯಲ್ಲೇ ಮಾಡ್ತಾಯಿದ್ದೀನಿ. ಸೊ ನೀವು ಕುಕ್ಕರಲ್ಲಾದರೂ ಮಾಡ್ಕೋಬೋದು, ಇಲ್ಲ ಪಾತ್ರೆಗಳಲ್ಲಿ ಮಾಡಿಕೊಂಡ್ರು ಇನ್ನೂ ಚೆನ್ನಾಗಿ ಬರುತ್ತೆ. ಬಟ್ ನಾನು ಇಲ್ಲಿ ತೋರಿಸೋದಕ್ಕೆ ಅಂತ ನಾನು ಸ್ವಲ್ಪ ತೊಗೊಂಡು ಬಾಣಲೆಯಲ್ಲಿ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನೀಟಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಹಳದಿ ಏನು ಅರಿಶಿನ ಹಾಕಿರ್ತೀವಿ ಅದು ನೀಟಾಗಿ ತಿರುಗಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ನಂತರ ಇದನ್ನು ಒಂದು ಐದು ನಿಮಿಷ ಹಿಂಗೆ ತಿರುಗಿಸ್ಬಿಟ್ಟು ನೀವು ಹತ್ತು ನಿಮಿಷದಷ್ಟು ನೀವು ಬೇಯೋದಕ್ಕೆ ಮುಚ್ಚಳ ಮುಚ್ಚಿ ಬಿಡಿ. ನಂತರ ಇದಕ್ಕೆ ಏನು ಮಾಡಬೇಕು ಅಂತ ಒಂದು ಹತ್ತು ನಿಮಿಷ ಬಿಟ್ಟು ತೆಗೆದು ನೋಡಿದಾಗ ನಿಮ್ಗೆ ಇಷ್ಟು ಕನ್ಸಿಸ್ಟೆನ್ಸಿಲಿ ಬೆಂದಿರುತ್ತೆ. ಇಷ್ಟು ಬೆಂದಿದ್ರೆ ಸಾಕು, ನೀವು ನೆಕ್ಸ್ಟ್ ಮಸಾಲೆ ಆ್ಯಡ್ ಮಾಡೋಕ್ಕೆ ತಯಾರಾಗಿದೆ ಅಂತ ಅನ್ಬೇಕು ಅನ್ಕೋಬೇಕು. ನೀಟಾಗಿ ನೀವು ಅಲ್ಲಿ ಒಂದ್ಸಲಿ ಪ್ರೆಸ್ ಮಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ಬೆಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ ಕನ್ಸಿಸ್ಟೆನ್ಸಿ. ಹಾಗೆ ಅದು ಹಾಕಿರೋ ಅಂತ ನಾವು ನೀರು ಇಲ್ಲಿಗೆ ನೀರು ಆ್ಯಡ್ ಮಾಡಿಲ್ಲ, ಇವಾಗ ನಾನು ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ.
ಯಾಕಂದರೆ ನೀರು ಆ್ಯಡ್ ಮಾಡೋದ್ರಿಂದ ಆ ಮಟನಲ್ಲಿ ಚಿಕನಲ್ಲಿ ಏನು ಇರುತ್ತೆ ಜ್ಯೂಸಿ ಥರ ಐಟಮ್ಸ್ಗಳು ಅದು ನೀಟಾಗಿ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಆವಾಗ ನಿಮಗೆ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ನೋಡಿ, ಇಷ್ಟು ಬಂದಾಗ ನಿಮಗೆ ನೀಟಾಗಿ ಬೆಂದಿರುತ್ತೆ. ಆ ಜ್ಯೂಸಿ ಅಂತ ಅದು ಏನಿರುತ್ತೆ ಮಟನಲ್ಲಿ ಆ ಜ್ಯೂಸಿ ಅಂಥದ್ದೆಲ್ಲ ಸೈಡಿಗೆ ಬಂದಿರುತ್ತೆ. ನಂತರ ಇದಕ್ಕೆ ನಾನು ರುಬ್ಬಿರೋಂಥ ಮಸಾಲೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ರುಬ್ಬಿರೋಂಥ ಮಸಾಲೆನ ಆ್ಯಡ್ ಮಾಡ್ಕೊಂಡು ಅದಕ್ಕೆ ಎಷ್ಟು ಕನ್ಸಿಸ್ಟೆನ್ಸಿ ನೀರು ಬೇಕು, ಫಸ್ಟು ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ ನೀರನ್ನ. ಮೊದಲು ನೀಟಾಗಿ ಚಿಕನ್ಗೆಲ್ಲ ಮಿಕ್ಸ್ ಮಾಡ್ಕೊಂಡು ನಂತರ ಇದೊಂದು ಸ್ವಲ್ಪ ಒಂದು ಫೈವ್ ಮಿನಿಟ್ಸು ಕುದಿಯೋಕೆ ಬಿಟ್ಟು ನಾ ನಂತರ ನೀವು ನೀರು ಹಾಕೋಬೇಕು. ಯಾಕಂದರೆ ನಾವು ಕಾಯಿ ಆ್ಯಡ್ ಮಾಡಿರೋದ್ರಿಂದ ಅದು ನಿಮಗೆ ಕುದ್ದಿ ಸ್ವಲ್ಪ ಸೈಡಲ್ಲಿ ಎಣ್ಣೆ ಬಿಟ್ಕೊಂಡಾಗ ಮೇಲೆ ನೀವು ಅದಕ್ಕೆ ನೀರು ಹಾಕಬೇಕಾಗುತ್ತೆ. ಯಾಕಂದರೆ ಅವಾಗ ಮಸಾಲೆ ತುಂಬ ನೀಟಾಗಿ ಎಣ್ಣೆಲಿ ಫ್ರೈ ಆಗಿರುತ್ತೆ. ನಂತರ ನೀವು ನೀರು ಹಾಕೊಂಡಾಗ ಅದು ಸಾಂಬಾರ್ಗೆ ಇನ್ನೂ ಸ್ವಲ್ಪ ಟೇಸ್ಟ್ನ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ನೋಡಿ, ಈಗ ತೋರಿಸ್ತಾ ಇದ್ದೀನಿ ನಿಮಗೆ ಸೈಡೆಲ್ಲ ನನಗೆ ಎಣ್ಣೆ ಬಿಟ್ಕೊ ಬಂದಿದೆ. ನೀಟಾಗಿ ನೀವು ಕನ್ಸಿಸ್ಟೆನ್ಸಿ ಬೇಕು ಅಂದರೆ ನೀವು ಇದೇ ಕನ್ಸಿಸ್ಟೆನ್ಸಿಲಿ ನೀವು ಅನ್ನಕ್ಕೆ ಕಲಿಸ್ಕೊಂಡು ಊಟ ಮಾಡ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಬಟ್ ಒಬ್ಬೊಬ್ರಿಗೆ ಸಾಂಬಾರು ಇಷ್ಟ ಆಗೋದ್ರಿಂದ ನೀವು ಸಾಂಬಾರಿಗೆ ಎಷ್ಟು ತೆಳು ಬೇಕು ಗಟ್ಟಿ ಬೇಕು ಅಂತ ನೋಡ್ಕೊಂಡು ನೀವು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನಾನು ನೋಡಿ ಇಷ್ಟು ಕನ್ಸಿಸ್ಟೆನ್ಸಿಲಿ ತಿರ್ಗಿಸ್ಕೊತಾ ಇದ್ದೀನಿ. ಸ್ವಲ್ಪ ನಾನು ಅದರಲ್ಲಿ ಅರ್ಧ ಚಂಬಷ್ಟು ನೀರು ಹಾಕಿದ್ದೀನಿ. ನೀಟಾಗಿ ತಿರ್ಗಿಸ್ಕೊತ ಬಂದರೆ ನಿಮಗೆ ಕನ್ಸಿಸ್ಟೆನ್ಸಿ ದಪ್ಪ ಇದೆಯೋ ತೆಳು ಬರುತ್ತೋ ಅಂತ ಗೊತ್ತಾಗುತ್ತೆ. ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬಿಟ್ಟರೆ ಸಾಕು, ನಿಮಗೆ ಮಟನ್ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಯಾಕಂದರೆ ನಾವು ಫಸ್ಟ್ ಒಂದ್ಸಲಿ ಬೇಯಿಸ್ಕೊಂಡಿರ್ತೀವಲ್ವ ಒಗ್ಗರಣೆಯಲ್ಲಿ, ಹಾಗಾಗಿ ನೋಡಿ ಕನ್ಸಿಸ್ಟೆನ್ಸಿ ನನಗೆ ಇಷ್ಟು ಸಾಕು. ಅದು ನಂತರ ನಾವು ಕುದ್ದು ಕುದ್ದು ನಂತರ ಅದು ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ ಕ್ವಾಂಟಿಟಿ. ಯಾಕಂದರೆ ಕುದಿಯೋದ್ರಿಂದ ಅದು ಇನ್ನೂ ಸ್ವಲ್ಪ ಫ್ಲೇಮ್ನ ಅದೇನೇ ಆಗುತ್ತೆ ನೀರನ್ನ ಹೇಳ್ಕೊತಾ ಹೋಗುತ್ತೆ ಡ್ರೈನೆಸ್ನ. ಹಾಗಾಗಿ ಇದನ್ನು ಒಂದು ಹತ್ತು ನಿಮಿಷದಷ್ಟು ನಾನು ಲಿಡ್ನ ಕ್ಲೋಸ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ ನಿಮಗೆ ಗೊತ್ತಾಗ್ತಿದೆ ಸೈಡು ಆಯಿಲೆಲ್ಲ ಬಿಟ್ಕೊಬಂದಿದೆ. ಈ ಥರ ಆಯಿಲ್ ಬಿಟ್ಕೊ ಬಂದಿದೆ ಅಂದರೆ ನಿಮಗೆ ಚಿಕನ್ ನೀಟಾಗಿ ಬೆಂದಿದೆ, ಹಾಗೆ ಮಸಾಲೆ ಎಲ್ಲ ನೀಟಾಗಿ ಚಿಕನ್ಗೆ ಅಂಟಿದೆ ಅಂತ ಅರ್ಥ ಗೊತ್ತಾಗುತ್ತೆ ನಿಮಗೆ. ಇದರಲ್ಲೇ ಬೇಕಾದ್ರೆ ನೀವು ಸ್ವಲ್ಪ ಟೇಸ್ಟ್ ಮಾಡಿ ಉಪ್ಪು ಬೇಕಾ ಏನು ಅಂತ ನೀವು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ನಿಮಗೆ ಯಾವಾಗಲೂ ಹಾಕಿ ಉಪ್ಪನ್ನ ಹಾಕಿ ಅಭ್ಯಾಸ ಇರೋದ್ರಿಂದ ಆದರೆ ನಾನು ಪುಡಿ ಉಪ್ಪನ್ನ ಯೂಸ್ ಮಾಡ್ತೀನಿ. ನೀವು ಬೇಕಾದ್ರೆ ಹರಳುಪ್ಪು ಯೂಸ್ ಮಾಡೋರು ಹರಳುಪ್ಪು ಯೂಸ್ ಮಾಡ್ಬೋದು. ನಂತರ ನೋಡಿ ಇಷ್ಟು ನೀಟಾಗಿ ಕುದಿ ಬಂದಿದೆ. ಅದ್ರ ಮೇಲೆ ಸ್ವಲ್ಪ ನಾನು ಕೊತ್ತಂಬರಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಮೇಲೆ ಉದುರಿಸ್ಕೋತಾ ಇದ್ದೀನಿ. ನೋಡಿ ಇವಾಗ ನೀಟಾಗಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ಆ ಘಮಕ್ಕೆ ನನಗೆ ನಿಜ ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್ ಇದು. ಚಪಾತಿಗೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ನಿಮಗೆ ಸಾಂಬಾರಲ್ಲಿ ನೋಡ್ ನೋಡ್ಬೋದು ನೀವು ಮೇಲ್ಗಡೆ ಬಂದಿರುವಂತಹ ಏನು ಕಾಣಿಸ್ತಾ ಇದೆ ಫ್ಲೇಮ್, ಅದು ಅದು ತುಂಬ ರುಚಿಗೆ ನಿಮಗೆ ಆ ಥರ ಬರುತ್ತೆ. ನಿಮಗೆ ಆಲ್ಮೋಸ್ಟ್ ಮಾಮೂಲಿ ಥರ ಮಾಡಿದ್ರೆ ನಿಮಗೆ ಈ ಥರ ಎಲ್ಲ ಗ್ರೇವಿ ಮೇಲ್ಗಡೆ ಎಲ್ಲ ಈ ಥರ ಜಿಡ್ಡು ಥರ ಬರೋದಿಲ್ಲ. ಆವಾಗಲೇ ನೀವು ಜಿಡ್ಡು ಬಂತು ಅಂದರೆ ನಿಮಗೆ ಸಾಂಬಾರು ತುಂಬ ಟೇಸ್ಟಾಗಿ ಬರ್ತಿದೆ ಅಂತ ಗೊತ್ತಾಗ್ಬಿಡುತ್ತೆ. ಸೊ ನೋಡಿ ಇವಾಗ ಸಾಂಬಾರು ನಾನು ನಿಮಗೆ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಮೇಲೆ ಯಾವ ಥರ ಎಷ್ಟು ಜಿಡ್ಡು ಬಿಟ್ಕೊಂಡಿದೆ ಅಂದರೆ ಸಾಂಬಾರು ಅಷ್ಟು ರುಚಿಯಾಗಿ ಬಂದಿದೆ ಅಂತ. ನೀವು ಅಷ್ಟೇ ಒಂದ್ಸಲಿ ಮನೇಲಿ ಟ್ರೈ ಮಾಡಿ, ನೀವು ಯಾವ ರೀತಿ ಮನೇಲಿ ಮಾಡ್ತೀರಾ ಅಂತ ನನಗೂ ಒಂದ್ಸಲಿ ಕಮೆಂಟ್ ಮಾಡಿ ಹೇಳಿ. ಈ recipe ಈ ಥರ ಮಾಡೋದನ್ನ ಒಂದ್ಸಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೊಂದು ಕಮೆಂಟ್ ಮಾಡಿ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ಜ್ಯೋತಿ ವ್ಲಾಗ್ಸ್ ಕನ್ನಡಕ್ಕೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮಾಡ್ತಾ ಹೋಗಿ. Thank for the watching.